ಶುಭ ಪಕ್ಷಿಯನ್ನು ತೋರಿಸ್ತಾ ಇದ್ದೀನಿ, ಎಲ್ಲರೂ ನೋಡ್ರಿ. ಶುಭ ಪಕ್ಷಿಯನ್ನು ನೋಡ್ರಿ ಎಲ್ಲರೂ. ಇದಕ್ಕೆ ರತ್ನಂ ಪಕ್ಷಿ ಅಂತ ಕರೀತಾರೆ. ಎಲ್ಲರೂ ರತ್ನಂ ಪಕ್ಷಿ ಅಂತ ಕರೀತಾರೆ. ಇದನ್ನು ನೋಡ್ರಿ. ನೋಡಿ, ಜೋಡಿಯಾಗಿದ್ದವು. ಮತ್ತೊಂದು ಬಂತು. ಎಷ್ಟು ಚೆನ್ನಾಗಿ ಆಡ್ತಾ ಇದ್ದವು. ಗಾಡಿ ರಿಪೇರಿ ಆಗಿದೆ. ಮಧ್ಯದಾರಿಯಲ್ಲಿ ಕುತ್ಕೊಂಡು ನಾವು ಲೈವ್ ಬಂದಿದ್ದೇವೆ. ಕಮೆಂಟ್ ಹಾಕಿ. ಹಕ್ಕಿಗಳ ಕಲರವ. ಯಾರು ಇದ್ರೆ ನೋಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಹಾಕಿ. ಯಾರೋ ಒಬ್ರು ಇದ್ದೀರಾ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ನೋಡಿ ಫ್ರೆಂಡ್ಸ್, ಯಾರಿದ್ದೀರಾ ಕಮೆಂಟ್ಸ್ ಹಾಕಿ. ಲೈಕ್ ಮಾಡಿ ನೋಡ್ರಿ. ಇನ್ನೊಬ್ರು ಇದ್ದೀರಾ ಯಾರು, ಲೈಕ್ ಮಾಡಿ. ಫಸ್ಟು ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ. ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೊಬ್ರು ಯಾರೋ ಬಂದಿದ್ದಾರೆ, ಲೈಕ್ ಮಾಡಿಲ್ಲ. ಐಡಲ್ ಇದ್ದೀರಾ, ಕಮೆಂಟ್ ಹಾಕಿಲ್ಲ. 11 ಜನ ಬಂದಿದ್ದೀರಾ, ಐಡಲ್ ಇದ್ದೀರಾ ಫ್ರೆಂಡ್ಸ್, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಡ್ರೀಮ್ ಡ್ರೀಮ್ ಅವ್ರು ಬಂದರು, ಲೈಕ್ ಡನ್ ಅಂತ. Thank you sister, thank you. ನಾನೇ ಅಂತ ಹೇಳ್ತಾ ಇದ್ದಾರೆ ನೋಡಿ ಡ್ರೀಮ್ ಅವರು. ಸೊ 11 ಜನ ಇದ್ದೀರಾ ನೋಡಿರಿ. ಹಕ್ಕಿಗಳ ಕಲರವ ಇದೆ. ದಾರಿಯ ಮಾರ್ಗದಲ್ಲಿ ನಿನ್ನೆ ಎಷ್ಟು ಜನಕ್ಕೆ ಗಿಫ್ಟ್ ಕೊಟ್ಟೆ? ನಿಮಗೆ ಭಾಳ ಕಡಿಮೆ ರಿಟರ್ನ್ ಬಂದ್ವು ಅಂತ ಕಾಣುತ್ತೆ ಅಲ್ವಾ? 16 ಜನ ಇದ್ದಾರೆ ನೋಡ್ರಿ. ನಮ್ಮ ಜಾಜ್ಕಲ್ ಅವ್ರು ಬಂದರು. ಹಾಯ್, ಹಲೋ ಫ್ರೆಂಡ್, ಬ್ರದರ್, ಹೇಗಿದ್ದೀರಾ? ಟೀ ಆಯಿತಾ? ನೋಡ್ರಿ, ಶುಭ ಪಕ್ಷಿಯನ್ನು ತೋರಿಸ್ತಾ ಇದ್ದೀನಿ. 16 ಜನ ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. 12 ಜನ ಇದ್ದಾರೆ, ಲೈಕ್ ಮಾಡಿ. ಯಾರೆಲ್ಲ ಲೈಕ್ ಮಾಡಿ, ಲೈಕ್ ಮಾಡಿ. ಅಲ್ಲೇ ಐಡಲ್ಲಿರಿ, ಬಟ್ ಲೈಕ್ ಮಾಡಿ. ಕೊಡೋ ಮನ್ಸಿದ್ರೆ ಕೊಡ್ತಾರಕ್ಕ, ತಲೆನೇ ಕೆಡ್ಸ್ಕೊಬಾರ್ದು ಈಗಿನ ಜನಕ್ಕೆ. ನಾವು ಒಳ್ಳೇದು ಮಾಡ್ತೀವಿ, ಅವ್ರು ನಮಗೆ ಕೆಟ್ಟದ್ದು ಮಾಡ್ತಾರೆ ಅಷ್ಟೇ. ನಮಗೆ ಅವರು ಕೆಟ್ಟದ್ದು ಮಾಡಿದ್ರು ಕೂಡ ಐಡಿಯಲ್ ಇರೋ ನೋಡ್ರಿ, ಐಡಿಯಲ್ ಎಷ್ಟು ಜನ ಇದ್ದಾರೆ. ಸಪೋರ್ಟ್ ಮಾಡೋ ಮನ್ಸಿದ್ರೆ ಅವ್ರು ಸಪೋರ್ಟ್ ಮಾಡ್ತಾಯಿದ್ರು. ಅವ್ರು ಕೂಡ ಲೈಕ್ ಕೊಡ್ತಾನೆ ಇಲ್ಲ. ನೋಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಡೆಫಿನೆಟ್ಲಿ ನೀವು ಹೇಳ್ದಂಗೆ. ನಮ್ಮ ಹುಡುಗ ಬಂದ. ಗಾಡಿ ರಿಪೇರಿಯಾಗಿ ಮಧ್ಯದಲ್ಲಿ ನಾವು ನಿಂತಿದ್ದೇವೆ. ನನ್ನ ವಾಹನ. ನನ್ನ ವಾಹನದ ಗಾಡಿ ಚೈನ್ ಬಿಚ್ಚಿರುತ್ತದೆ. ನನಗೆ ಆ ಥರ ಕೊಳಕು ಮನಸ್ಸು ಇಷ್ಟ ಆಗಲ್ಲ. ಓಕೆ, ಡೆಫಿನೆಟ್ಲಿ ಸಿಸ್ಟರ್ನ ಪಿನ್ ಮಾಡಿದ್ದೀನಿ ನೋಡಿ. ಆರು ಜನ ಇದ್ದಾರ. ಐಡಲಿದ್ದು ಮಲ್ಕೊಂಡಿದ್ದೀರಾ, ಏನು ಕೂತ್ಕೊಂಡಿದ್ದೀರೋ, ನಿಂತ್ಕೊಂಡಿದ್ದೀರೋ ಗೊತ್ತಿಲ್ಲ. ಸಪೋರ್ಟ್ ಮಾಡಿ. ಏನಾದರೂ ಕಮೆಂಟ್ಸ್ ಹಾಕಿದ್ರೆ ನೋಡೋಣ. ನಿಮಗೆ ಆ ಥರ ಮನಸ್ಸಿಲ್ಲ. ತೆಲುಗು ಲೈವ್ಗೆ ಎಷ್ಟು ಫಾಸ್ಟ್ ಕೊಡ್ತಾರೆ ಗಿಫ್ಟ್? ಅದೇ ಸಿಸ್, ಎಷ್ಟೋ ಜನ ಏನೂ ತೋರಿಸದೆ ಮುಖ ತೋರಿಸಿ ಜಸ್ಟ್ ಲೈಕ್ ತಗೋತಾರೆ, ಸಪೋರ್ಟ್ ತಗೋತಾರೆ. ಬಟ್ ನಾವೆಲ್ಲ ಮಾಡಿನೂ ಕೂಡ ಲೈಕ್ ಇಲ್ಲ ನೋಡಿ. 11 ಜನ ಇದ್ದಾರೆ, ಐಡಲ್ ಇಟ್ಕೊಂಡಿದ್ದಾರೆ, ಕೂತ್ಕೊಂಡಿದ್ದಾರೆ, ಮಲ್ಕೊಂಡಿದ್ದಾರೆ, ಲೈಕ್ ಮಾಡ್ತಿಲ್ಲ. ಮಕ್ಕೊಳ್ರಪ್ಪ, ಹೋಗ್ಲಿ ಆ ಕಡೆ. ನೋಡಿ ಫ್ರೆಂಡ್ಸ್, ನೀವು ಏನು ಕೊಡ್ದಿದ್ರು ಕೂಡ ನಮಗೆ ವ್ಯೂಸ್ ಬರ್ತಾವಂತ ನಾವು ನಂಬ್ತಿದ್ದೀವಿ. ವೆದರ್ ನೋಡ್ರಿ, ಒಳ್ಳೆ ವೆದರ್ ಇದೆ.